ಆ ಅಗಸರ ಮಲ್ಲಣ್ಣಿಗೆ ಕರೆಸಿ ನನ್ನ ತಂದೆಯಾದ ಮಾಳಿಂಗರಾಯರ ಬಟ್ಟೆಗಳನ್ನು ಹಾಗೂ ವಸ್ತ್ರಗಳನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಬರಲು ಹೇಳುತ್ತೇನೆ. ಮಲ್ಲಣ್ಣ, ಏ ಮಲ್ಲಣ್ಣ, ಬಾರೋ ಬೇಗನೆ ಬಾ.
ಯಾಕ್ರಿ ಬುದ್ಧಿ ಕರಿಲಕತ್ತಿರಲ್ಲ, ಏನಾದರೂ ಕೆಲಸ ಇತ್ತೇನ್ರಿಪ್ಪ?
ಹೌದು ಮಲ್ಲಣ್ಣ, ನಿನ್ನ ಕಡೆ ಒಂದು ಮುಖ್ಯವಾದ ಕೆಲಸವಿದೆ. ಏನೆಂದರೆ ನನ್ನ ತಂದೆಯಾದ ಮಾಳಿಂಗರಾಯರ ಬಟ್ಟೆಗಳನ್ನು ಹಾಗೂ ವಸ್ತ್ರಗಳನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಬರಬೇಕು. ಏಕೆಂದರೆ ನನ್ನ ತಂದೆಯಾದವರು ಕ್ವಾನೂರು ಕರಿದೇವರ ಕರಿ ಕಟ್ಟಿದ ಹಬ್ಬಕ್ಕೆ ಹೋಗುವರಿದ್ದಾರೆ. ಆದ ಕಾರಣ ಸರಿಯಾಗಿ ಪದ್ಧತಿ ಅನುಗುಣವಾಗಿ ತೊಳೆದುಕೊಂಡು ಬರಬೇಕು ಮಲ್ಲಣ್ಣ.
ಯಪ್ಪ ಬುದ್ಧಿ, ಪದ್ಧತಿ ಅನುಗುಣವಾಗಿ ಅಂದ್ರಲ್ಲಪ್ಪ, ಅದು ಹ್ಯಾಂಗ್ರಿಪ್ಪ?
ನೋಡು ಮಲ್ಲಣ್ಣ, ಈ ಮಂದಿ ಬಟ್ಟೆ ಒಗದಂಗ ಹೋಗಿಬೇಡ. ಶ್ರೀ ಗುರುಗಳ ಬಟ್ಟೆಗಳನ್ನು ಸುಣ್ಣದ ನೀರಿನಲ್ಲಿ ಹಾಕಬೇಡ, ಕಲ್ಲಿಗೆ ಬಡಿಯಬೇಡ, ನಿನ್ನ ಕಾಲಿನಿಂದ ತುಳಿಯಬೇಡ, ಮೈಲಿಗೆ ನೀರಿನಲ್ಲಿ ಹಾಕುವಬೇಡ. ಮಡಿಯಿಂದ ಎಲ್ಲಾ ಬಟ್ಟೆಗಳನ್ನು ತಂದು ಕೊಡ್ಬೇಕು ನೋಡು ಮಲ್ಲಣ್ಣ, ತಂದು ಕೊಡ್ಬೇಕು ನೋಡು.
ಆಗಲ್ರಿ ಬುದ್ಧಿ, ಗಂಟು ತರ್ರಿ.
ತುನ ಗಂಟ.
ಹರಿಯುವ ಹಳ್ಳಕ್ಕೆ ಬಂದಂತಾಯಿತು. ಶ್ರೀ ಗುರುಗಳಾದ ಮುತ್ಯ ಮಾಳಿಂಗರಾಯ ಉಟ್ಟ ಬಟ್ಟೆಗಳನ್ನು ನೀರಿನಲ್ಲಿ ಹಾಕಿ ಕೈಯಲ್ಲಿ ತಿಕ್ಕಿ ತೀಡಿದರೆ ಹೇಗೆ ಸ್ವಚ್ಛವಾಗುತ್ತವೆ? ಅವರರೇ ಕಲ್ಲಿಗೆ ಬಡಿಯಬೇಡ, ಸುಣ್ಣದ ನೀರಿನಲ್ಲಿ ಹಾಕಬೇಡ, ಕಾಲಿಲೆ ತುಳಿಬೇಡ ಅಂತ ಹೇಳ್ಯಾನ. ಆ ಮಳ್ಳ ಬುಳ್ಳಪ್ಪನ ಮಾತು ಕೇಳಿದ್ರ ಆಗುದ ಹೋಗುದ? ನಾನು ಎಲ್ಲರ ಬಟ್ಟೆಗಳನ್ನ ಹ್ಯಾಂಗ ಒಗಿತೀನಿ ಹಾಗೆ ಒಗದ್ರಾಯ್ತು. ಅಯ್ಯಯ್ಯೋ, ನಾನು ಏಕೆ ಹೀಗೆ ಬಿದ್ದಿರುವೆ? ಸಿದ್ಧರು ಸಾಮಾನ್ಯರಿರುವುದಿಲ್ಲ. ಬುಳ್ಳಪ್ಪ ಹೇಳಿದ ಮಾತನ್ನು ಮೀರಿ ಮಾಡಿದಕ್ಕೆ ನನಗೆ ಹೀಗಾಗಿರುವುದು. ಯಪ್ಪ ಮಹಿಮಾಂತಕ ಮಾಳಿಂಗರಾಯರೇ, ತಿಳಿಯದೆ ಮಾಡಿರುವ ತಪ್ಪನ್ನು ಮನ್ನಿಸು ತಂದೆ, ಮನ್ನಿಸು. ಈ ಮೈಲಿಗೆ ಆದ ಬಟ್ಟೆಗಳನ್ನು ಬಿಟ್ಟು ಹೊಸ ಬಟ್ಟೆಗಳನ್ನು ತಂದಿರುತ್ತೇನೆ. ಇವುಗಳನ್ನಾದರೂ ತೆಗೆದುಕೊಂಡು ತಿಳಿದರೆ ತಿಳಿದೇ ಮಾಡಿರುವ ತಪ್ಪನ್ನು ಮನ್ನಿಸೆಂದು ಪ್ರಾರ್ಥಿಸುತ್ತೇನೆ ತಂದೆ, ಪ್ರಾರ್ಥಿಸುತ್ತೇನೆ.
ಎಲ್ಲೋ ಮಡಿವಾಳನೆ, ನೀನಾದರೂ ಸಿದ್ಧರ ಮೇಲೆ ಸುದ್ದಾದ ಭಾವಭಕ್ತಿಯನ್ನಿಟ್ಟು ನಡಿ. ಇಗೋ ಈ ಗುರುವಿನ ಭಂಡಾರ, ಈ ಭಂಡಾರದಿಂದ ನಿನ್ನ ಜನ್ಮವೇ ಆಗಲಿ ಉದ್ಧಾರ.
ದೇವರ ಗೋಯಿನ್ನ
ಯಾವ
ಜತ್ತಿಯ ನಾರಾಯಣ
ಅಲ್ಲಿ ದೇವರ ಮಾರ ಇದ್ದಾವೋ ಜೊತೆ ನಾರಾಯಣ ಪುರವೋ ಅಲ್ಲಿ ದೇವರ ಮಾರ ಇದ್ದಾವೋ.
ಸಿದ್ಧ ಮಾಳಿಂಗ
ರಾಯನ ಅಲ್ಲಿ ತಾವೊಂದು ತಯ್ಯ ರಾಧಾರೋ. ಸಿದ್ಧ ಮಾಳಿಂಗ ರಾಯನ ಅಲ್ಲಿ ತಾವೊಂದು ತಯ್ಯ ರಾಜಾಲೋ.
ಬಾರ ಬಾರ
ಹಡಲವ ನಾವು ಹಬ್ಬಕ್ಕ ಹೋಗೋ ಅಂದಾರೋ. ಬಾರ ಬಾರ ಹಡಲವ ನಾವು ಹಬ್ಬಕ್ಕ ಹೋಗೋ ನಂದಾರೋ.
ತಾಯಿ ನೆಲ
ಕನ್ನವ್ವ ಅಲ್ಲಿ ತಾಯೇನ ಹೇಳು ತಾಯೇನು ತಾಯಿ ನೆಲ ಕನ್ನವ್ವ ಅಲ್ಲಿ ತಾಯೇನ ಹೇಳು ತಾಯೇನು.
ಬರ್ರೋ ಬರ್ರೋ
ಮಕ್ಕಳ ನಾವು ಕ್ವಾನೂರಿಗೆ ಹೋಗೋ ಅಂದಾರೋ. ಬರ್ರೋ ಬರ್ರೋ ಮಕ್ಕಳ ನಾವು ಕ್ವಾನೂರಿಗೆ ಹೋಗೋ ನಂದಾರೋ.
ಬರ್ರೋ ಬರ್ರೋ
ಗೆಳೆಯರ ನಾವು ಹಬ್ಬಕ್ಕ ಹೋಗೋ ಅಂದಾರೋ. ಬರ್ರೋ ಬರ್ರೋ ಗೆಳೆಯರ ನಾವು ಹಬ್ಬಕ್ಕ ಹೋಗೋ ನಂದಾರೋ.
ಎಲ್ಲಾರು ಕೂಡಿ ಅವರು ಉಂಬಳ ಠಾಣದ ಮ್ಯಾಲೇನೋ.
ಬಂದ
ಎಲ್ಲಾರು ಕೋಡೆ ಒಂದಾರು ಅವರು ಉಂಬಳ ಟಾಣದ ಮ್ಯಾಲೇನು.
ಉಂಬಳ ಠಾಣದ ಮ್ಯಾಲೇನೋ ಅಲ್ಲಿ ಒಡ್ಡಿಯ ವಾಲ ಇದ್ದಾವೋ.
ಉಂಬಳ ಟಾಣದ ಮ್ಯಾಲೇನು ಅವರು ಒಡ್ಡಿ
ತಾಯಿ ಕನ್ನವ್ವ ಹೇಳಿದಂಗ ಪೂಜಾ ಮಾಡು ತಾರೇನು.
ತಾಯಿ ಕನ್ನ ಹೇಳಿದಂಗ ಪೂಜಾ ಮಾಡು ತಾರೇನು.
ಶಿವಸ್ಥಾನಕ್ಕ ಮಾರಾಯ ಅವರು ಆರುತಿ ಎತ್ತಿ ಬೆಳಗ್ಯಾರೋ.
ಶಿವಸ್ಥಾನಕ್ಕ ಮಾರಾಯ ಅವರು ಆರುತಿ ಎತ್ತಿ ಬೆಳಗ್ಯಾರೋ.
ಒಬ್ಬ ಒಬ್ಬರನ ಕರೆದಾನು ಮಾಳಪ್ಪ ಒಂದೊಂದ ಸಾಹಿತ್ಯ ಕೊಟ್ಟಾನು.
ಒಬ್ಬ ಒಬ್ಬರನ ಕರೆದಾನು ಮಾಳಪ್ಪ ಒಂದೊಂದು ಸಾಹಿತ್ಯ ಕೊಟ್ಟಾನು.
ಡೊಳ್ಳ ಬರುವುದು ಮಾಳಪ್ಪ ಅಲ್ಲಿ ಹೊಟ್ಟಿಯ ಗಣಪ ಕೊಟ್ಟಾನು.
ಡೊಳ್ಳ ಬರ್ಸೋದು ಮಾಳಪ್ಪ ಅಲ್ಲಿ ಹೊಟ್ಟೆಯ ಗಣಪರ ಕೊಟ್ಟಾನು.
ಸತ್ತಿಗೆ ಹಿಡಿಯುವುದು ಮಾಳಪ್ಪ ಸಂತಿ ಊರ ಸಾಯಿಬ ಅಣ್ಣನಿಗೆ ಕೊಟ್ಟಾನು.
ಸತ್ತಿಗೆ ಹೇಳೋದು ಮಾಳಪ್ಪ ಸತ್ಯವರ ಸರ್ವಾಂಗನಿಗೆ ಕೊಟ್ಟಾನು.
ಸತ್ತಿಗೆ ಹಿಡಿಯುವುದು ಮಾಳಪ್ಪ ಸತಿ ಊರ ಸಾಯಿಬ
ಅಣ್ಣನಿಗೆ ಕೊಟ್ಟಾನು. ಸತ್ತಿಗೆ ಹಿಡಲು ಮಾಳಪ್ಪ ಸತ್ಯವರ ಸಾಹೇಬ ಅಣ್ಣನಿಗೆ ಕೊಟ್ಟಾನು.
ಪಲ್ಲಕ್ಕಿ ಹೊರುವುದು ಮಾಳಪ್ಪ ಕೊಡಲೂರ
ಪದ್ಮ ಅಣ್ಣನಿಗೆ ಕೊಟ್ಟಾನು. ಪಲ್ಲಕ್ಕಿ ಹೊರುವುದು ಮಾಳಪ್ಪ ಪಡಲೂರು ಪದ್ಮ ಅಣ್ಣನಿಗೆ ಕೊಟ್ಟಾನು.
ದೇವತೆಗೆ ಹಿಡಿಯುವುದು ಮಾಳಪ್ಪ ದೇವರ
ದೇವ ಅಣ್ಣನಿಗೆ ಕೊಟ್ಟಾನು. ದೇವತೆಗೆ ಹೇಳೋದು ಮಾಳಪ್ಪ ದೇವರ ದೇವ ಅಣ್ಣನಿಗೆ ಕೊಟ್ಟಾನು.
ಘಂಟೆಯ ಬಡಿಯುವುದು ಮಾಳಪ್ಪ ಗುಂಟೋದಿ ಕಂಠ ಪಣ್ಣಾಗ ಕೊಟ್ಟ.
ಕಂಟಿಯ ಒಲಿಸುವುದು ಮಾಳಪ್ಪ ತೋಜಿ ಕಂಟ ಪಣ್ಣಗೆ ಕೊಟ್ಟಾನು.
ನನ್ನ ಗುರುವಿನ ದಂಡಪ್ಪ ಅಲ್ಲಿ ಗಳಿಗಾಗ ತಯ್ಯಾರಾದವೋ.
ನನ್ನ ಗುರುವಿನ ದಂಡಪ್ಪ ಅಲ್ಲಿ ಗಳಿಗಾಗ ತಯಾರಾದ.
ಎಲ್ಲರೂ ಕೂಡಿ ಬಂದಾರ ಅವರು ಚಿಕ್ಕಲ್ಕಿ ಗ್ರಾಮ ಮುಟ್ಟಾರ.
ಎಲ್ಲರೂ ಕೂಡಿ ಬಂದಾರ ಅವರು ಚಿಕ್ಕಲಿಕೆ ಗ್ರಾಮ ಬಂದಾರ.
ಹಿಂದಾಳ ಸಾವಿರ ದಂಡ ಗುರುವಿಗೆ ಮುಂದೋಳ ಸಾವಿರ ದಂಡೇನು.
ಒಂದೇಳ ಸಾವಿರ ದಂಡ ಗುರುವಿಗೆ ಒಂದೇಳ ಸಾವಿರ ದಂಡೇನು.
ಹಚ್ಚ ಹದಿನಾರ ಗೊಂಡೇನು ಅಲ್ಲಿ ಮುಚ್ಚಾವ ಮುನ್ನೂರ ಗೊಂಡೇನು.
ಗೊಂಡೇನು ಅಲ್ಲಿ ಮುಚ್ಚವ ಮುಲ್ಲು ಗೊಂಡೇನು.
ರಾಜ ಗೊಂಡ ಹಿಡ್ಕೊಂಡು ಮಾಳಪ್ಪ ಮುತ್ತಿನ ಪಲ್ಲಕ್ಕಿ ಏರ.
ರಾಜ ಗೊಂಡ ಹಿಡ್ಕೊಂಡು ಮಾಳಪ್ಪ ಪುತ್ತಿನ ಪಲ್ಲಕ್ಕಿ ಏರ್ಯಾಲೋ.
ನನ್ನ ಗುರುವಿನ ದಂಡಪ್ಪ ಇನ್ನ ಎಲ್ಲಿಗೆ ಬಂದು ಮುಟ್ಟಾವ?
ನನ್ನ ಗುರುವಿನ ದಂಡಪ್ಪನಲ್ಲಿ ಎಲ್ಲಿಗೆ ಬಂದು ಮುಟ್ಟಾವ?
ಎಲ್ಲಿಗೆ ಬಂದು ಮುಟ್ಟ ಒಂದಾರ ಚಕ್ಕಲ್ಕಿ ಗ್ರಾಮಕ್ಕ ಬಂದ.
ಎಲ್ಲಿಗೆ ಬಂದು ಮುಟ್ಟ ಒಂದಾರ ಚಿಕ್ಕಲಿಕೆ ಗ್ರಾಮಕ್ಕ ಬಂದಾರ.
ಹುಲದಂತಿ ಊರ ಹೆಣ್ಣ ಮಗಳು ಕೂಡೋ ಕಲಿಗ್ಯಾರ ಮನಿತಾನೋ.
ಹುಲಗಟ್ಟಿ ಊರ ಎಲ್ಲ ಕೊಡಕಲಿಗೆರ ಮನಿತಾರೋ.
ಯಮನವ ಎಂಬ ನೋಡಪ್ಪ ಅಲ್ಲಿ ಚಿಕ್ಕಲ್ಕಿ ಗ್ರಾಮಕ್ಕ ಕೊಟ್ಟ.
ನಮಗೆ ನೋಡಪ್ಪ ಅಲ್ಲಿ ಚಿಕ್ಕಲಿಕೆ ಗ್ರಾಮಕ್ಕ ಕೊಟ್ಟಾರೋ.
ಊರನ ನಾರ್ಯಾರು ಕೂಡ್ಯಾರ ಅಲ್ಲಿ ಕೊಡಹೊತ್ತ ನೀರಿಗೆ ಹೋಗ್ಯಾರ.
ಊರನ ನಾರ್ಯಾರು ಬೋಡಾರ ಅಲ್ಲಿ ಕೊಡಹೊತ್ತ ನೀರಿಗೆ ಬಂದಾರ.
ಮಾಳಿಂಗರಾಯನ ದಂಡಿನ ಶಬ್ದ ಊರ್ ತುಂಬ ಗರ್ಜನ ನಡೆದಾರೋ.
ಮಾಳಿಂಗರಾಯನ ದಂಡಿನ ಸಪ್ಪಳ ತುಂಬ ಗರ್ಜನ.
ವಾಲಗ ಸಪ್ಪಳ ಕೇಳಾಳ ಯಮನವ್ವ ಮ್ಯಾಳಿಗೆ ಮಡಿಗಲ್ಲ ಏರ್ಯಾಳೋ.
ವಾಲಗ ಸಪ್ಪಳ ಕೇಳಾಳ ಯಮನವ್ವ ಮ್ಯಾಳಿಗೆ ಮಡಿಗಲ್ಲ ಏರ್ಯಾಳೋ.
ಹಸರ ನಿಶಾನಿ ನೋಡಾಳ ಯಮನವ್ವ ಕೋರಿಯ ನಿಶಾನಿ ನೋಡಾಳೋ.
ಹಸರ ನಿಶಾನಿ ಕಂಡಾಳ ಯಮನವ್ವ ಕೋರಿಯ ನಿಶಾನಿ ಕಂಡಾಳೋ.
ಮ್ಯಾಳಿಗೆ ಮಡಿಗಲ್ಲ ಏರಾಳ ಯಮನವ್ವ ಓಡಾಳೋ.
ಓಡುತ್ತ ಬಂದ ಹಾಳು.
ಯಮನವ್ವ ಓಡ ಓಡುತ್ತೆ ಬಂದಾಳು.
ಮಾಳಿಂಗರಾಯಗ ನೋಡಪ್ಪ ಅಲ್ಲಿ ಆಡೋಗಿ ಯಮನವ್ವ ತರ್ವೆ ಹಾಳು.
ಮಾಳಿಂಗರಾಯ ನೋಡಪ್ಪ ಅಲ್ಲೇ ಮಾಟೋಗಿ ಯಮನವ್ವ ತರವ್ಯಾಳು. ಗಿಡಗಿಡತಾ ಗಿಡಗಿಡತಾ.
ಮಾಳಿಂಗರಾಯನ ಪಲ್ಲಕ್ಕಿ ಉತ್ಸವ ವಡ್ಡಿ ವಾಲಗ ಶಿವಸ್ಥಾನದೊಂದಿಗೆ ಹೊರಟಿರುವುದನ್ನು ನೋಡಿ ನನಗೆ ಬಹಳ ಆನಂದವಾಯಿತು. ಈ ಮಹಿಮೆ ಪುರುಷನ ಆಶೀರ್ವಾದದಿಂದ ನನಗೊಂದು ಮಗು ಕೂಡ ಹುಟ್ಟಿದೆ. ಇವರನ್ನು ನಾನೆಂದು ಮರೆಯಲಾರೆ. ನಾನೀಗ ಇವರನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗಿ ನಮ್ಮ ಮನೆಯಲ್ಲಿ ಪ್ರಸಾದವನ್ನು ಮಾಡಿಸಬೇಕು. ಯಪ್ಪ ಗುರುದೇವ, ನೀವೆಲ್ಲರೂ ನಮ್ಮ ಮನೆಗೆ ಬಂದು ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ತಂದೆ, ವಿನಂತಿಸಿಕೊಳ್ಳುತ್ತೇನೆ.
ಮಗಳೇ ಯಮನವ್ವ, ನೀನಾದರೂ ಹುಲಜಂತಿ ಗ್ರಾಮದ ಕೂಡೊಕ್ಕಲಿಗರ ಹೆಣ್ಣು ಮಗಳು ನಿಜ. ಈಗ ಚಿಕ್ಕಲಿಕೆ ಗ್ರಾಮದ ಅತ್ತಿಯ ಮನೆ ಸೊಸೆ ಇದ್ದ ಕಾರಣ ನಿನ್ನ ಸ್ವತಂತ್ರ ಏನು ನಡೆಯುವುದಮ್ಮ? ಇರಲಿ, ನಿನ್ನ ಇಚ್ಛೆ ಇದ್ದಲ್ಲಿ ನಾವೇನು ತಿರಸ್ಕರಿಸುವುದಿಲ್ಲ. ನೀನಾದರೂ ಬೇಗನೆ ಹೋಗಿ ಪ್ರಸಾದವನ್ನು ಮಾಡಿಕೊಂಡು ಬಂದರೆ ಇದೇ ಬನ್ನಿಯ ಗಿಡದ ಹೊಲದಲ್ಲಿ ನಾವೆಲ್ಲರೂ ಪ್ರಸಾದವನ್ನು ಮಾಡಿಕೊಂಡು ಹೋಗುತ್ತೇವೆ ತಾಯಿ.
ಹೌದು.
ಯಪ್ಪ ಮಹಾತ್ಮರೇ, ನಿಮ್ಮ ಮಾತು ಕೇಳಿ ನನಗೆ ಸಂತೋಷವಾಯಿತು. ನಾನು ಈಗಿಂದ ಈಗಲೇ ಬೇಗನೆ ಮನೆಗೆ ಹೋಗಿ ಅಡುಗೆಯನ್ನು ಮಾಡಿಕೊಂಡು ತರುತ್ತೇನೆ. ತಾವು ಸ್ವಲ್ಪ ಸಮಯ ತಡೆಯಿರಿ, ನಾನು ಹೋಗಿ ಬರುತ್ತೇನೆ ತಂದೆ.
ಆಗಲಿ ಮಗಳೇ, ನೀನಾದರೂ ಬೇಗನೆ ಹೋಗಿ ಪ್ರಸಾದವನ್ನು ಮಾಡಿಕೊಂಡು ಬೇಗನೆ ಬರಬೇಕು. ಏಕೆಂದರೆ ನಾವೆಲ್ಲರೂ ಹಿರಿಯ ಹೊಳೆಯ ದಂಡಿಯ ಮ್ಯಾಲಿರುವ ಗಿರಿಯ ಕಾಣಗನೂರ ಕರೆಸಿದ್ದನ ಹಬ್ಬಕ್ಕೆ ಹೊರಟಿದ್ದೇವೆ. ತಡ ಮಾಡದೆ ಅಡಿಗೆಯನ್ನು ಮಾಡಿಕೊಂಡು ಬಾ ತಾಯಿ.
ಆಗಲಿ ತಂದೆ, ಬೇಗನೆ ಹೋಗಿ ಬೇಗನೆ ಬರುತ್ತೇನೆ.
ಹೋಗಿ ಬಾ ತಾಯಿ. ಮಗು ಜಗ್ಗಿನ ಬಳರಾಯ, ನೀನಾದರೂ ವಡ್ಡಿ ವಾಲಗ ಹೊತ್ತಿರುವ ಸಿಬ್ಬಂದಿಯ ಬಳಗದವರಿಗೆ, ಮುದ್ದು ಮಕ್ಕಳಿಗೆ, ಪ್ರಾಣ ಸ್ನೇಹಿತರಿಗೆ, ಗುರು ಹಿರಿಯರಿಗೆ, ಏಳ್ನೂರು ಕಾಲಾಳುಗಳಿಗೆ ಎಲ್ಲರಿಗೂ ಇದೇ ಬನ್ನಿಯಾಗಿರದ ಹೊಲದಲ್ಲಿ ವಿಶ್ರಾಂತಿಗಳಿವಂತೆ ಹೇಳು.
ಹಾ, ಹೌದಾ? ಹಾ, ಹೌದಾ? ಹೌದು. ಹೌದ್.
ಆ ಮಹಾತಾಯಿ ಬಂದ ನಂತರ ಪ್ರಸಾದವನ್ನು ಮಾಡಿಕೊಂಡು ಮುಂದಕ್ಕೆ ಸಾಗೋಣ.
ಆಗಲಿ ತಂದೆ, ನೀವು ಹೇಳಿದಂತೆ ಎಲ್ಲರಿಗೂ ಇದೇ ಬನ್ನಿ ಗಿಡದ ನೆರಳಲ್ಲಿ ವಿಶ್ರಾಂತಿಗಳೆಯಲು ಹೇಳಿದ್ದೇನೆ. ಆ ಮಹಾತಾಯಿ ಬಂದ ನಂತರ ಪ್ರಸಾದ ಮುಗಿಸಿ ನಾವು ಮುಂದೆ ಸಾಗೋಣ ತಂದೆ.
ಮಗು, ಆ ತಾಯಿ ಯಮನವ್ವ ಬೇಗನೆ ಅಡಿಗೆಯನ್ನು ಮಾಡಿಕೊಂಡು ಬಿದರಿನ ಬುಟ್ಟಿಯನ್ನು ಕಟ್ಟಿಕೊಂಡು ಶೀತಳ ಬಿಂದಿಗೆಯನ್ನು ತೆಗೆದುಕೊಂಡು ಬಂದಿದ್ದಾಳೆ. ನೀನಾದರೂ ಕೆಳಗಿಳಿಸಿ ಎಲ್ಲರಿಗೂ ಸಾಲಾಗಿ ಕುಂದಿರಿಸಿ ಊಟಕ್ಕೆ ನೀಡು ಹೇಳಪ್ಪ, ಊಟಕ್ಕೆ ನೀಡು.
ಆಗಲಿ ತಂದೆ, ನೀ ಹೇಳಿದಂತೆ ಎಲ್ಲರಿಗೂ ನಾನಾದರೂ ಊಟಕ್ಕೆ ನೀಡುತ್ತೇನೆ. ಬರ್ರಿಪ್ಪ ಬರ್ರಿ, ಎಲ್ಲರೂ ಸಾಲಾಗಿ ಕೂಡ್ರಿ, ಶಾಂತದಿಂದ ಊಟ ಮಾಡ್ರಿ. ನಮ್ಮೂರಿನ ಹೆಣ್ಣು ಮಗಳು ಅಡ್ಗೆ ಮಾಡ್ಕೊಂಡ್ ಬಂದಾಳ.
ಮಗಳೇ ಯಮನವ್ವ, ನಾವೆಲ್ಲರೂ ಸಾಲಾಗಿ ಊಟಕ್ಕೆ ಕುಳಿತಿದ್ದೇವೆ. ಈಗ ನಿಮ್ಮ ಮನೆಯವರು ಯಾರಾದರೂ ನಮ್ಮ ಜೊತೆ ಪ್ರಸಾದ ಸ್ವೀಕರಿಸಲು ಒಬ್ಬರಾದರೂ ಬೇಡವೇ ತಾಯಿ?
ಯಪ್ಪ, ತಾವೆಲ್ಲರೂ ಪ್ರಸಾದವನ್ನು ಸ್ವೀಕರಿಸಿರಿ. ನಮ್ಮ ಮನೆಯವರೆಲ್ಲರೂ ಹೊಲದ ಕೆಲಸಕ್ಕೆಂದು ಹೋಗಿದ್ದಾರೆ. ತಾವು ಹಠ ಮಾಡದೆ ಪ್ರಸಾದವನ್ನು ಸ್ವೀಕರಿಸಬೇಕು ತಂದೆ.
ಮಗಳೇ, ನಿನ್ನ ಮುದ್ದು ಮಗುವಾದರೂ ಇರಬೇಕಲ್ಲಮ್ಮ ತಾಯಿ.
ಯಪ್ಪ, ನಿಮ್ಮ ವರ ಪ್ರಸಾದದಿಂದ ಜನಿಸಿದ್ದ ಮಗು ಎರಡು ತಿಂಗಳ ಸುಗುಸು ತೊಟ್ಟಿಲಲ್ಲಿದ್ದಾನಪ್ಪ, ತೊಟ್ಟಿಲಲ್ಲಿದ್ದಾನೆ.
ಮಗಳೇ, ಆ ತೊಟ್ಟಿಲಲ್ಲಿ ಇದ್ದ ಮಗುವನ್ನೇ ಕೂಗಿ ಕರಿ. ಈ ಸಿದ್ಧರ ಜೊತೆ ಸುದ್ದಾದ ಪ್ರಸಾದವನ್ನು ಸ್ವೀಕಾರ ಮಾಡಿ ಉದ್ಧಾರವಾಗಲಿ ಆ ನಿನ್ನ ಮುದ್ದು ಮಗು ಭರಮಪ್ಪ.
ಆಗಲಿ ತಂದೆ, ನಿನ್ನ ಆಶೀರ್ವಾದವಿದ್ದರೆ ನಾನು ಕೂಗಿ ಕರೆಯುತ್ತೇನೆ. ಮಗು ಭರಮಪ್ಪ, ನೀನು ಬೇಗನೆ ಬಾರಪ್ಪ. ಇಲ್ಲಿ ಸಿದ್ಧರೆಲ್ಲರೂ ಊಟಕ್ಕೆ ಕುಳಿತಿದ್ದಾರೆ. ನೀನಿಲ್ಲದೆ ಅವರು ಊಟ ಮಾಡುವುದಿಲ್ಲವಂತೆ. ಬೇಗನೆ ಬಾರು ನನ್ನ ಮುದ್ದು ಕಂದನೆ.
ಮಗಳೇ, ಈ ಬನ್ನಿಯ ಗಿಡದ ಎದುರಿನಲ್ಲಿರುವ ಹುತ್ತಿನಿಂದ ಉದಯವಾಗಿ ಬಂದಿತ್ತು ನೋಡಮ್ಮ ನಿನ್ನ ಮುದ್ದು ಕಂದ. ನಾವಾದರೂ ಈಗ ಎಲ್ಲರೂ ಪ್ರಸಾದವನ್ನು ಮಾಡಿ ಆ ನಿನ್ನ ಮಗುವಿಗೂ ಊಟ ಮಾಡಿಸುತ್ತೇನಮ್ಮ.
ಯಪ್ಪ, ನಿಮ್ಮ ಲೀಲೆ ಅಪಾರವಾದದ್ದು. ತೊಟ್ಟಿಲಲ್ಲಿದ್ದ ಮಗು ಹುತ್ತಿನಿಂದ ಹೊರಬಂದಿದೆ ಎಂದರೆ ಇದು ಅದ್ಭುತವಾದ ಪವಾಡವೇ ಸರಿ. ಯಪ್ಪ, ತಾವೆಲ್ಲರೂ ಪ್ರಸಾದವನ್ನು ಸ್ವೀಕರಿಸಿರಿ.
ತಾಯಿ, ನಾವೆಲ್ಲರೂ ಆನಂದದಿಂದ ಊಟ ಮಾಡಿ ಮುಗಿಸಿದ್ದೇವೆ. ಒಂದು ವಿಚಿತ್ರ ಘಟನೆ ಏನೆಂದರೆ ತಾಯಿ, ಆ ನಿನ್ನ ಮುದ್ದು ಮಗು ಹೊತ್ತಿನಲ್ಲಿ ಮಾಯವಾಗಿ ಹೋಯ್ತು ನೋಡಮ್ಮ. ಹೇಗೆ ಮಾಡೋದು?
ಯಪ್ಪ, ನನ್ನ ಮಗು ಭರಮಪ್ಪ ಮಾಯವಾದನೆ?
ಹೌದಮ್ಮ, ಹೌದು.
ಹೇಗೆ ಮಾಡಲಿ, ಎಲ್ಲಿಗೆ ಹೋಗಲಿ, ಎಲ್ಲಿ ಹೋದ ನನ್ನ ಮಗ ಭರಮಪ್ಪ?
ಮಗಳೇ, ನೀನೇನು ಭಯಪಡಬೇಡ. ಈ ಹೊತ್ತಿನಲ್ಲಿ ಮಾಯವಾಗಿರುವ ನಿನ್ನ ಮುದ್ದು ಮಗು ಮನೆಯಲ್ಲಿರುವ ತೊಟ್ಟಿಲಲ್ಲಿ ಆರಾಮವಾಗಿ ಆಡುತ್ತಿದ್ದಾನೆ. ನೀನೇನು ಭಯಪಡಬೇಡ ಮಗಳೇ, ನಿನಗೆ ನಮ್ಮ ಆಶೀರ್ವಾದ ಸದಾ ಇರುತ್ತದೆ. ನಾವಿನ್ನು ಕ್ವಾಣೂರಿಗೆ ಹೋಗೋಮೇನೋ ತಾಯಿ.
ಆಗಲಿ ತಂದೆ, ಈ ಬಡಭಕ್ತಳಿಗೆ ಆಶೀರ್ವದಿಸಿ ಹೋಗಿರಿ.
ಮಗಳೇ, ನಿನ್ನ ಭಕ್ತಿ ಅಜರಾಮರವಾಯಿತು. ಮರ್ತ್ಯ ಮಂಡಲದಲ್ಲಿ ನಿನ್ನ ಕೀರ್ತಿ ಅಮರವಾಗಿ ಉಳಿಯಲಿ. ಸಿದ್ಧ ಮಾಳಿಂಗರಾಯನ ದಂಡ ದರ್ಬಾರ ಕ್ವಾಣೂರಿಗೆ ಹೋಗುವಾಗ ಚಿಕ್ಕಲ್ಕಿ ಗ್ರಾಮದಲ್ಲಿ ಊಟ ಮಾಡಿದ ಈ ಸವಿ ನೆನಪಿಗಾಗಿ ಚಿಕ್ಕಲ್ಕಿ ಮಾಳಿಂಗರಾಯನೆಂದು ಮರ್ತದಲ್ಲಿ ಕೀರ್ತಿ ಸಾರಲಿ ತಾಯಿ. ನಾವಿನ್ನು ಹೋಗಿ ಬರುತ್ತೇವೆ ತಾಯಿ.
ಆಗಲಿ ತಂದೆ, ಹೋಗಿ ಬರುವಂತರಾಗಿರಿ.
ಆಗಲಿ ತಾಯಿ.